ಹುಬ್ಬಳ್ಳಿಯಲ್ಲಿ ನೂತನವಾಗಿ ಎಸಿಪಿ ಕಂಪನಿಯ ಅಲೂಡೆಕೋರ್ ಗೋದಾಮು ಲೋಕಾರ್ಪಣೆ. ಉತ್ತರ Karnataka ವ್ಯಾಪಾರಸ್ಥರು ಪತ್ರಿಕಾಗೋಷ್ಠಿ ಹಮ್ಮಿಕೊಂಡಿದ್ದರು. ಈ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಕಂಪನಿಯ ರಾಜ್ಯದ ಪ್ರಾದೇಶಿಕ ಮುಖ್ಯಸ್ಥರಾದ ರಾಘವೇಂದ್ರ, ಕಳೆದ 22 ವರ್ಷಗಳಿಂದ ಅಲೂಡೆಕೋರ್ ಗ್ರಾಹಕರಿಗೆ ಅವರ ಅಭಿರುಚಿಗೆ ತಕ್ಕಂತೆ ಸೇವೆ ನೀಡುತ್ತಿದೆ. ದೇಶದ 250 ನಗರದಲ್ಲಿ ಕಂಪನಿಯ ಉತ್ಪನ್ನಗಳು ದೊರೆಯುತ್ತಿದ್ದು, 19 ಗೋದಾಮುಗಳನ್ನು ಹೊಂದಿದೆ ಎಂದರು.
ACPನ ಇನ್ಸ್ಟಾಲ್ ಮಾಡ್ಬೋದು. Our company is 22 year old. ನಮ್ಮದು ಆಲ್ಮೋಸ್ಟ್ 250 ಸಿಟೀಸಲ್ಲಿ ಸಿಗುತ್ತೆ. 19 ವೇರ್ಹೌಸ್ ಇದೆ, 19 ವೇರ್ಹೌಸ್ ಇದೆ ಅಕ್ರಾಸ್ ಇಂಡಿಯಾದಲ್ಲಿ. 19 ವೇರ್ಹೌಸ್ ಇದೆ. ಟೋಟಲ್ ಕಂಪನಿ ಸ್ಟಾಫ್ ಬಂದು 1500 ಜನ ಇದ್ದೀವಿ ನಾವು. Employees of the company is 1500. ನಮ್ಮ ಹತ್ರ ಸ್ಪೆಷಲ್ ಸೀರೀಸ್ ಮೆಟೀರಿಯಲ್ ಇದೆ. ಸ್ಪೆಷಲ್ ಸೀರೀಸ್ ಅಂದರೆ ನಿಮ್ಮ ಪರ್ಪಸ್ ಹೇಗಿದೆ ಅದ್ರ ಪ್ರಕಾರ ವಿ ಮ್ಯಾನುಫ್ಯಾಕ್ಚರ್ the material. ಅಂದರೆ ಈಗ ಬೆಸ್ಟ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಸರ್ ಕಲರ್ ಬಂದ್ಬಿಟ್ಟು ವೈಟ್ ಇದೆ, ಅವ್ರದ್ದು ಬಂದು ಬ್ಲೂ ಇದೆ. ನಿಮ್ಗೇನೋ ಬೇರೆ ಕಲರ್ ಬೇಕು, pantaloon colour, we can manufacture and we can give. ಇದು ಹೇಗೆ ಪಾಸಿಬಲ್ ಅಂದರೆ, ನಮ್ಮ ಹತ್ರ ಮೂರು ಕಾಯಿಲ್ ಕೋಟಿಂಗ್ ಲೈನ್ ಇದೆ. ಕಾಯಿಲ್ ಕೋಟಿಂಗ್ ಲೈನ್ ಅಂದರೆ ನೀವು ಯಾವ ಕಲರ್ನ ಚೂಸ್ ಮಾಡ್ತೀರಾ ಅದನ್ನು ಮ್ಯಾನುಫ್ಯಾಕ್ಚರ್ ಮಾಡ್ಕೊಡೋ ಕೆಪಾಸಿಟಿ ಇದೆ. That is the biggest advantage. ನಮ್ಮದು ಕಂಪನಿಯ ಓನರ್ ಬಂದು ಅಶೋಕ್ ಕುಮಾರ್ ಬಯ್ಯ ಅಂತ, is the chairman and managing director. ನಮ್ಮದು ಹೆಡ್ ಆಫೀಸ್ ಬಂದು ಕೋಲ್ಕತ್ತಾದಲ್ಲಿದೆ, ಫ್ಯಾಕ್ಟ್ರಿ ಬಂದು ಹರಿದ್ವಾರಲ್ಲಿದೆ. We have three sophisticated state of the art plant in Haridwar. ಹರಿದ್ವಾರಲ್ಲಿ ಮೂರು ಪ್ಲಾಂಟ್ ಇದೆ. ಬ್ಯಾಂಗ್ಳೂರ್ನಲ್ಲಿ we have our mother warehouse. North Karnataka ಮಾರ್ಕೆಟಿಗೆ ಕ್ಯಾಟರ್ ಮಾಡಲಿಕ್ಕೆ we have open a small warehouse in Hubli.
ಆನೆಸ್ಟಾಗಿ ಹೇಳಬೇಕು ಅಂದರೆ, ನಾರ್ತ್ Karnataka ದಲ್ಲಿ ಸೇಲ್ಸ್ ವೈಸ್ ತೊಗೊಂಡ್ರೆ we are the number one. ನಮ್ಮಷ್ಟು ಸೇಲ್ಸ್ ಯಾವುದೇ ಕಂಪ್ನಿದಕ್ಕೂ ಇಲ್ಲ. So looking into the potential of North Karnataka, we have opened a new warehouse in Hubli. ವರ್ಷಕ್ಕೆ ಒಂದ್ಸಲ ಕ್ಲೀನಾಗಿ ಮೇಂಟೈನ್ ಮಾಡಿದ್ರೆ ನಿಮ್ಗೆ ಲೈಫ್ ಚೆನ್ನಾಗಿ ಬರುತ್ತೆ. ಕಂಪನಿ ಬಂದು 10 ವರ್ಷ ವಾರಂಟಿ ಕೊಡುತ್ತೆ ಎಲ್ಲ ಮೆಟೀರಿಯಲ್ಗೂ, 10 ಇಯರ್ಸ್ ವಾರಂಟಿ ಇರುತ್ತೆ. But everything depends on the maintenance. If you maintain it, it will come for years together. ಅಲುಡೆಕೋರ್ ಬಗ್ಗೆ ಹೇಳಬೇಕು ಅಂದರೆ, 22 ವರ್ಷದಲ್ಲಿ ಮೋರ್ ದ್ಯಾನ್ 2 ಲ್ಯಾಕ್ಸ್ ಬಿಲ್ಡಿಂಗನ್ನು ಬ್ಯೂಟಿಫಿಕೇಶನ್ ಮಾಡಿದ್ದೀವಿ. ಫಸಾಡಲ್ಲಿ 2 ಲಕ್ಷ ಬಿಲ್ಡಿಂಗನ್ನು ನಾವು ಬ್ಯೂಟಿಫಿಕೇಶನ್ ಮಾಡಿದ್ದೀವಿ. ಇದಕ್ಕಿಂತ ಅಡ್ವಾಂಟೇಜ್ ಏನಂದರೆ, I can show you 45,000 building 10 ವರ್ಷ ಕಂಪ್ಲೀಟ್ ಆಗಿರೋ ಸಹಿತ ತೋರಿಸ್ಬೋದು ನಾನು. ಸೆಟ್ ಆಗಿದ್ದಾರೆ. ಇವರಿಗೆಲ್ಲ ಹೇಗೆ ಅಂದರೆ, ನಾವು ಒಂದು ಫ್ಯಾಬ್ರಿಕೇಟರ್ ಮೀಟ್ ಅಂತ ಮಾಡ್ತೀವಿ. ಫ್ಯಾಬ್ರಿಕೇಟರ್ ಮೀಟ್ ಮಾಡಿದಾಗ ನಾವು ಟೆಕ್ನಿಕಲ್ ನೋ ಹೌಸ್ ಕೊಡ್ತೀವಿ. ಅಂದರೆ ಯಾವ ಥರ ಕಟ್ಟಿಂಗ್ ಮಾಡಬೇಕು, ಯಾವ ಥರ ರೂಟಿಂಗ್ ಮಾಡಬೇಕು, ಇದಷ್ಟನ್ನು ನಾವು ಕಂಪ್ನಿ ಪರವಾಗಿ ಟೆಕ್ನಿಕಲಿ ಹೇಳಿಕೊಡ್ತೀವಿ. ಇದು ಬಿಟ್ಬಿಟ್ಟು once in a year we take the good fabricator the plant visit. Plant ವಿಸಿಟನ್ನು ಏನಕ್ಕೆ ಮಾಡಿಸ್ತೀವಿ ಅಂದರೆ, ಫ್ಯಾಕ್ಟ್ರಿಲಿ ಎಲ್ಲಾನು ಲೈವ್ ಆಗಿ ತೋರಿಸ್ತೀವಿ ನಾವು. That is how we technically train them. ಅದಕ್ಕಿಂತ ಹೆಚ್ಚಿಗೆ ಎಲ್ಲದರಲ್ಲೂ ಯೂಟ್ಯೂಬಿಗೆ ಹೋದರೆ, ಅಲುಡೆಕೋರ್ದು ವೆಬ್ಸೈಟಿಗೆ ಹೋದ್ರೂ ಪರವಾಗಿಲ್ಲ, ಯೂಟ್ಯೂಬ್ ಹೋದ್ರೂ ಪರವಾಗಿಲ್ಲ, ಎಲ್ಲದ್ರದ್ದು ವೀಡಿಯೋನು ಅಪ್ಡೇಟ್ ಆಗಿರುತ್ತೆ. ಆ್ಯಸ್ ಆನ್ ಡೇಟ್ ಏನೇನಿದೆ ಟೆಕ್ನಿಕಲ್ ಆಗಿ ಅಷ್ಟು ಅಪ್ಡೇಟ್ ಮಾಡಿ.
ಕಂಪನಿಯ ಮಾಲೀಕರಾದ ಅಶೋಕ ಬಯ್ಯ ಅವರ ನೇತೃತ್ವದಲ್ಲಿ ಕಂಪನಿ ಅತ್ಯುತ್ತಮ ರೀತಿಯಲ್ಲಿ ನಡೆದುಕೊಂಡು ಬರುತ್ತಿದ್ದು, 1050ಕ್ಕೂ ಹೆಚ್ಚು ಜನರಿಗೆ ಉದ್ಯೋಗಾವಕಾಶಗಳನ್ನು ನೀಡಿದ್ದಾರೆ ಎಂದರು. ಅಲೂಡೆಕೋರ್ ಭಾರತದ ಮೆಟಲದ ಕಾಂಪೋಸಿಟ್ ಪ್ಯಾನೆಲ್ ಉದ್ಯಮದಲ್ಲಿ ಮುಂಚೂಣಿಯಲ್ಲಿದ್ದು, ನಾವೀನ್ಯತೆ, ಗುಣಮಟ್ಟ ಮತ್ತು ಸ್ಥಿರತೆಯಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಪೂರ್ಣತೆಗೆ ತೋರಿದ ನಿಷ್ಠೆಯಿಂದ ಕಂಪನಿಗೆ ಯುರೋಪಿಯನ್ ಅಲ್ಯೂಮಿನಿಯಂ ಪ್ರಶಸ್ತಿ ಲಭಿಸಿದೆ ಎಂದರು. ಕಂಪನಿಯು ಹರಿದ್ವಾರದಲ್ಲಿ ಉತ್ಪಾದನೆ ಘಟಕವನ್ನು ಹೊಂದಿದ್ದು, ಗ್ರಾಹಕರಿಗೆ ಸ್ಪೆಷಲ್ ಸಿರೀಸ್ ನೀಡುತ್ತಿದೆ. ಈಗಾಗಲೇ ದೇಶದಾದ್ಯಂತ 2 ಲಕ್ಷಕ್ಕೂ ಅಧಿಕ ಕಟ್ಟಡಗಳನ್ನು ಸುಂದರಗೊಳಿಸಲಾಗಿದೆ. 45,000 ಕಟ್ಟಡಗಳು 10 ವರ್ಷ ಪೂರೈಸಿದೆ. ಕಂಪನಿಯ ಉತ್ಪನ್ನಗಳಿಗೆ 10 ವರ್ಷ ಗ್ಯಾರಂಟಿ ಸಹ ನೀಡಲಾಗುತ್ತಿದೆ ಎಂದು ದಕ್ಷಿಣ ಭಾರತದ ಪ್ರಧಾನ ವ್ಯವಸ್ಥಾಪಕರಾದ ಸಂತೋಷ ತಿಳಿಸಿದರು. ಕಟ್ಟಡಗಳಿಗೆ ಬಣ್ಣ ಬದಲು ಎಸಿಪಿ ಬಳಕೆ ಇತ್ತೀಚೆಗೆ ಹೆಚ್ಚಾಗಿದೆ. ಈ ಕಾರಣದಿಂದ ಎಲ್ಲ ಮಾದರಿಯಲ್ಲಿ ಗ್ರಾಹಕರಿಗೆ ಸೇವೆ ನೀಡುತ್ತಿದೆ. ನಿರಂತರವಾಗಿ ನಿರ್ವಹಣೆ ಮಾಡುವುದರಿಂದ ಹೆಚ್ಚಿನ ಬಾಳಿಕೆ ಬರಲಿದೆ ಎಂದು ತಿಳಿಸಿದರು.
ನನ್ನ ಹೆಸರು ಸಂತೋಷ್ ಅಂತ ಹೇಳಿ, ನಾನು ಇಲ್ಲಿ ಜನರಲ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಅಲುಡೆಕಾರ್ ಕಂಪ್ನಿ ಅನ್ನೋದು ಇವರು ಅಲ್ಯೂಮಿನಿಯಂ ಕಂಪೋಸಿಟ್ ಪ್ಯಾನಲ್ ಶೀಟ್ಸ್ ಅಂತ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಇದಷ್ಟೇ ಅಲ್ಲದೆ ನಮ್ಮ ಕಡೆಯಿಂದ ಜಿಂಕ್ ಕಾಪರ್ ಶೀಟ್ಸು, ಆಮೇಲೆ ಕಾಪರ್ ಕಂಪೋಸಿಟ್ ಪ್ಯಾನಲ್ಸ್ ಎಲ್ಲಾನು ನಾವು ಈ ಪರ್ಟಿಕ್ಯುಲರ್ ಕಂಪ್ನಿಯಲ್ಲಿ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. Aludecor is one of the largest ACP manufacturing company in India. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮಲ್ಲಿ ನಮ್ಮ company turn over more than 600 crores ಇರೋದ್ರಿಂದ ಇವತ್ತು ನಾವು ಹುಬ್ಳಿಯಲ್ಲಿ 19ನೇ ವೇರ್ಹೌಸ್, ನಮ್ಮ ಇಂಡಿಯಾದಲ್ಲಿ ಇದು 19ನೇ ವೇರ್ಹೌಸನ್ನು ನಾವು ಇವತ್ತು ಶುರು ಮಾಡ್ತಾ ಇದೀವಿ. ಆ ಉದ್ಘಾಟನೆ ಸಮಾರಂಭನ ನಾವು ಇಲ್ಲಿಟ್ಟಿದ್ದೀವಿ. ನಮ್ಮ ವೇರ್ಹೌಸಲ್ಲಿ ಇವಾಗ ಹುಬ್ಳಿಯಲ್ಲಿ ಇರೋದ್ರಿಂದ ನಮ್ಮಲ್ಲಿ more than around 500 colours ಅಡಿಷನಲ್ ಶೀಟ್ಸ್ ಇರೋದ್ರಿಂದ ನಮ್ಮ ಹತ್ರ ಆಲ್ಮೋಸ್ಟ್ ಅರೌಂಡ್ 14,000 to 15,000 ಶೀಟ್ಸನ್ನು ನಾವು ಇಲ್ಲಿ ಪರ್ಟಿಕ್ಯುಲರ್ ಹುಬ್ಳಿಯಲ್ಲಿ ವೇರ್ಹೌಸಲ್ಲಿ ನಾವು ಸ್ಟಾಕ್ ಇಟ್ಟಿದ್ದೀವಿ. ಇದರಿಂದ ಏನಾಗುತ್ತೆ, ನಮ್ಮ ಎಲ್ಲ ಕಸ್ಟಮರ್ಸ್ಗಳಿಗೂ ಇದರಿಂದ ಬಹಳ ಅನುಕೂಲ ಆಗುತ್ತೆ. ಹೀಗಾಗಿ ನಮ್ಮ ಸರ್ವಿಸ್ ಎಫಿಷಿಯನ್ಸಿನೂ ಜಾಸ್ತಿ ಆಗುತ್ತೆ ಸರ್. ನಮ್ಮ ಹುಬ್ಳಿ ನಮ್ಮ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಇರೋದು ನಮ್ಮ ಹರಿದ್ವಾರದಲ್ಲಿ. ಮೂರು ಪ್ಲಾಂಟ್ ಇದಾವೆ ಸರ್. ನಮ್ಮ ಹರಿದ್ವಾರದಲ್ಲಿದೆ, ಅಲ್ಲಿಂದಾನೇ ನಮ್ಮೆಲ್ಲ ಶೀಟ್ಸ್ಗಳು ಇಲ್ಲಿ ಬರುತ್ತೆ. ಹೀಗಾಗಿ ಬೆಂಗಳೂರಲ್ಲಿ ನಮ್ಮ ಮದರ್ ವೇರ್ ಹೌಸ್ ಇದೆ. ಹೀಗಾಗಿ ಎರಡನೇ ವೇರ್ ಹೌಸು ನಾವು Karnataka ದಲ್ಲಿ ಹುಬ್ಳಿಯಲ್ಲೇ ನಾವು ಸ್ಟಾರ್ಟ್ ಮಾಡಿರೋದು ಸರ್. ಗ್ರಾಹಕರಿಗೆ ಇದನ್ನೇ ಮತ್ತೆ ಹೇಳಕ್ ಇಷ್ಟಪಡ್ತೀನಿ ಸರ್, ಯಾಕಂದ್ರೆ ನಮ್ಮ ಅಲೂಡೆಕಾರ್ ಕಂಪ್ನಿಯಲ್ಲಿ ಶೀಟ್ಸ್ಗಳು 205 ಟೆಸ್ಟನ್ನು ಪಾಸ್ ಆಗಿ ನಾವು ಮಾರ್ಕೆಟಲ್ಲಿ ತೊಗೊಂಡ್ಬಂದಿರೋದ್ರಿಂದ ಅವರು ಒಂದ್ಸಲಿ ಈ ಪರ್ಟಿಕ್ಯುಲರ್ ಶೀಟ್ಸನ್ನ ಅವರ ಪ್ರಾಜೆಕ್ಟ್ಸ್ಗಳಿಗೆ ಯೂಸ್ ಮಾಡಿಬಿಟ್ರೆ it is a best products which is available in the market, which process all the 205 test clear ಮಾಡಿ ಬಂದಿರೋದ್ರಿಂದ ಅವರಿಗೆ ಬಹಳ ಅತ್ಯುತ್ತಮವಾದ ಪ್ರಾಡಕ್ಟನ್ನು ನಾವು ಈ ಪರ್ಟಿಕ್ಯುಲರ್ ಬ್ರ್ಯಾಂಡ್ ಥ್ರೂ ನಾವು ಕೊಡಬೇಕಾಗಿ ಇಷ್ಟಪಡ್ತೀವಿ ಸರ್. 10 ವರ್ಷ ನಾವು ವಾರಂಟಿ ಕೊಡ್ತೀವಿ sir. Anything of the manufacturing defects ಇದ್ದರೆ ನಾವು 10 ವರ್ಷ ಮ್ಯಾನುಫ್ಯಾಕ್ಚರಿಂಗ್ ವಾರಂಟಿ ನಾವು ಈ ಪರ್ಟಿಕ್ಯುಲರ್ ಬ್ರ್ಯಾಂಡಲ್ಲಿ ಕೊಡ್ತಾ ಇದ್ದೀವಿ.